4 ಕೆಜಿ ಆಗುವಷ್ಟು ಸಿಹಿ ಗೆಣಸನ್ನು ತಗೊಂಡು ಬಂದಿದ್ದೆ. ಅದರಿಂದ ಗೆಣಸಿನ ಹಪ್ಪಳ ಮಾಡೋಣ ಅಂತೇಳಿ ನಾನಿಲ್ಲಿ ಗೆಣಸನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಬೆಯಲ್ಲಿ ಬೇಯಿಸ್ಲಿಕ್ಕೆ ಇಟ್ಕೊಳ್ತಾ ಇದ್ದೇನೆ. ಹೈ ಫ್ಲೇಮ್ನಲ್ಲಿ ಇದನ್ನೊಂದು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯ್ತದೆ. ನಂತರ ಒಂದು ಅಗಲವಾದ ಪ್ಲೇಟಿಗೆ ಹಾಕೊಂಡು ಇದನ್ನು ಪೂರ್ತಿಯಾಗಿ ತಣ್ಣಗಾಗಲಿ ಬಿಡಬೇಕು. ಪೂರ್ತಿಯಾಗಿ ತಣ್ಣಗಾದ ನಂತರ ಇದರ ಸಿಪ್ಪೆನೆಲ್ಲ ತೆಗೆದುಕೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ಗೆಣಸಿನ ಹಪ್ಪಳ ಮಾಡಬೇಕಾದ್ರೆ ಹಿಂದೆಲ್ಲ ಗೆಣಸನ್ನು ರುಬ್ಬುವ ಕಲ್ಲಲ್ಲಿ ಹಾಕೊಂಡು ರುಬ್ಕೊಂಡು ನಂತರ ಹಪ್ಪಳ ಮಾಡ್ತಾಯಿದ್ರು. ಆದರೆ ಈಗ ರುಬ್ಬುವ ಕಲ್ಲೆಲ್ಲ ಇರುವುದಿಲ್ಲಲ್ಲ, ಹಾಗಾಗಿ ಮಿಕ್ಸಿಯಲ್ಲಿ ಹಾಕೊಂಡು ರುಬ್ಕೊಳ್ಬೋದು. ಅದು ಕಷ್ಟ ಆಗ್ತದೆ ಅಂತ ಹೇಳಿದರೆ ಒಂದು ಸ್ಟೀಲ್ ಮ್ಯಾಶರಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೋದು. ಇದನ್ನು ಸ್ಟೀಲ್ ಮ್ಯಾಶರಿಂದ ಮ್ಯಾಶ್ ಮಾಡ್ಕೊಳ್ಳೋ ಮೊದಲು ನಾನಿಲ್ಲಿ ಸಿಹಿಗೆ ಅಂತೇಳಿ ಸ್ವಲ್ಪ ಒಂದು 5-6 ಸ್ಪೂನ್ ಆಗುವಷ್ಟು ಬೆಲ್ಲ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಹಾಗೆ ಒಂದು 2-3 ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳನ್ನು ಹಾಕೊಂಡು ನಂತರ ಈ ಸ್ಟೀಲ್ ಮ್ಯಾಶರಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಗೆಣಸನ್ನೆಲ್ಲ ಮ್ಯಾಶ್ ಮಾಡ್ಕೊಂಡ ನಂತರ ಉಂಡೆ ಕಟ್ಟುವ ಹದಕ್ಕೆ ಬರ್ತದೆ. ನಂತರ ಕೈಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ನಿಮಗೆ ಹಪ್ಪಳ ಯಾವ ಸೈಜಿಗೆ ಬೇಕು ಆ ಸೈಜ್ನ ಉಂಡೆಯನ್ನು ರೆಡಿ ಮಾಡ್ಕೊಳ್ಬೇಕು. ನಂತರ ಒಂದು ಪ್ಲಾಸ್ಟಿಕ್ ಶೀಟಿಗೆ ಎಣ್ಣೆಯನ್ನು ಸವರ್ಕೊಂಡು ಅದರ ಮೇಲ್ಗಡೆ ರೆಡಿ ಮಾಡಿರುವ ಗೆಣಸಿನ ಉಂಡೆಯನ್ನು ಇಟ್ಟು ಅದರ ಮೇಲ್ಗಡೆ ಇನ್ನೊಂದು ಪ್ಲಾಸ್ಟಿಕ್ ಕವರನ್ನು ಇಟ್ಟು ಪೂರಿ ಮೇಕರಿಂದ ಹೊತ್ಕೊಂಡ್ರೆ ಹಪ್ಪಳ ರೆಡಿ ಆಗ್ತದೆ. ಈ ಹಪ್ಪಳಗಳನ್ನು ಬಿಸಿಲಲ್ಲಿ ಒಂದು 3-4 ದಿವಸ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಬಿಸಿಲು ಚೆನ್ನಾಗಿದ್ರೆ ಒಂದು ದಿವಸದಲ್ಲಿ ನಿಮಗೆ ಎಬ್ಬಿಸ್ಲಿಕ್ಕೆ ಬರ್ತದೆ. ಕವರಿಗೆ ಆಗಲಿ ಪ್ಲಾಸ್ಟಿಕ್ ಕವರಿಗೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ನನಗೆ 4 ಕೆಜಿ ಗೆಣಸಲ್ಲಿ ಸಾಧಾರಣ 100 ಹಪ್ಪಳ ಆಗಿತ್ತು. ಇದನ್ನು ಕರೆದುಕೊಳ್ಳುವಾಗ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಕರೆದುಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಕಪ್ಪಾಗಿ ಬಿಡ್ತದೆ. ಯಾಕಂದರೆ ನಾವು ಇದಕ್ಕೆ ಬೆಲ್ಲವನ್ನು ಹಾಕಿರ್ತೇವಲ್ವ, ಹಾಗಾಗಿ. ಹಪ್ಪಳ ಮಾತ್ರ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ.